Sir close ಆಗಿ.
It's so beautiful and lovely. Thank you all for joining us in this new venture. Um, I would like to introduce our panel for today. Uh, first of all, I would like to introduce Doctor Savita Arun, who is our Medical Superintendent and Director of Nethradhama Hospitals Private Limited. Welcome, ma'am. Next, I would like to call upon Doctor Suman Sri Ramaswamy, who is our Chief Executive Officer and Director of Nethradhama Super Speciality Eye Hospital. Welcome. I'd like to call upon Doctor Sri Ganesh himself, our Chairman and Managing Director. And I would like to call upon our very special guest of honor today, uh, Missus Nagashri, who is a very brave
ತುಂಬ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. Thanks a lot. ನಿಮಗೆಲ್ಲ ಗೊತ್ತಿರೋ ಹಂಗೆ ಮಾರ್ಚ್ ಫಸ್ಟ್ ರಾಮೇಶ್ವರಂ ಕೆಫೆ ಬ್ಲಾಸ್ಟಲ್ಲಿ ನಂಗೆ ಇಂಜುರಿ ಆಗಿತ್ತು. ಮೇಯ್ನ್ಲಿ ಕಣ್ಣು ಜಾಸ್ತಿ ಇಂಜುರಿ ಆಗಿ ಆ ಮೂಮೆಂಟಿಗೆ ನನಗೆ ಏನೂ ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ಅಲ್ಲೇ ಹತ್ರದಲ್ಲಿರೋ ಆಸ್ ಆಸ್ಪತ್ರೆಗೆ ಹೋಗಿ ಬೇಸಿಕ್ ಟ್ರೀಟ್ಮೆಂಟ್ ತೊಗೊಂಡು ನೆಕ್ಸ್ಟ್ ನೇತ್ರಧಾಮಕ್ಕೆ ಬಂದೆ. ಇಲ್ಲಿ ಬಂದ ತಕ್ಷಣ ನನಗೆ ಕಣ್ಣು ಬರುತ್ತೆ ಅನ್ನೋ ಹೋಪ್ಸೇ ಇರಲಿಲ್ಲ ಫಸ್ಟ್ ಆಫ್ ಆಲ್. ಯಾಕಂದರೆ ಯಾರೂ ಹೋಪ್ಸ್ ಕೊಟ್ಟಿರಲಿಲ್ಲ ನಿನಗೆ ಸರಿ ಹೋಗುತ್ತೆ ಅಂತ. ಬಂದ ತಕ್ಷಣ ಇಮಿಡಿಯೇಟಾಗಿ ಡಾಕ್ಟರ್ಸ್ ಎಲ್ಲ ಕಾಲ್ ತಗೊಂಡು ಆಪ್ರೇಷನ್ ಮಾಡಿ ನನಗೆ ಹೋಪ್ಸ್ ಕೊಟ್ಟರು. ಪ್ರತಿ ಸಲ ಚೆಕಪ್ಪಿಗೆ ಡಾಕ್ಟ್ರ್ ಹತ್ರ ಬಂದಾಗ ನಂಗೆ ಪ್ರತಿ ಸಲ ಧೈರ್ಯ ಜಾಸ್ತಿ ಆಗ್ತಾಯಿತ್ತು, ಹೌದಪ್ಪ ನನಗೆ ಕಣ್ಣು ಬರುತ್ತೆ, ನನಗೆ ಚೆನ್ನಾಗಾಗುತ್ತೆ ಅಂತ. ನೇತ್ರಧಾಮ ಡಾಕ್ಟರ್ಸ್ ನನಗೆ ಕಣ್ಣು ಕೊಟ್ಟಿರೋ ದೇವ್ರಂತಾನೆ ಹೇಳ್ತೀನಿ ನಾನು. ಗಣೇಶ್ ಸರ್ ಬಗ್ಗೆ ಹೇಳಲೇಬೇಕು, ಅವ್ರದ್ದು ಗೋಲ್ಡನ್ ಹ್ಯಾಂಡ್ಸ್.
ಅಂದರೆ ನೇತ್ರಧಾಮದಿಂದ ನನ್ನ ಲೈಫಲ್ಲಿ ಮತ್ತೆ ಕಲರ್ ಕಲರ್ಫುಲ್ ಲೈಫ್ ಕಾಣ್ತಾ ಇದ್ದೀನಿ ನಾನು. ನನ್ನ ಕಷ್ಟದ ಟೈಮಲ್ಲಿ ನನ್ನ ಜೊತೆಗೆ ನಿಂತ್ಕೊಂಡು ನನ್ನನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ. Thank you so much ಎಲ್ಲರಿಗೂ. ನೇತ್ರಧಾಮದಿಂದ ತುಂಬ ಜನ ಉಪಯೋಗ ಪಡೆದಿದ್ದಾರೆ, ಅದರಲ್ಲಿ ನಾನು ಒಬ್ಳು. ಇನ್ನೂ ತುಂಬ ಜನ ಉಪಯೋಗ ಪಡಿಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಕೇಳ್ಕೊತೀನಿ ಎಲ್ಲರಿಗೂ. Thank you so much.
The results ಅದು ನೋಡಿಕೊಂಡು ಕೆಲವು ಟೆಕ್ನಾಲಜಿ ನಾನೇ ಡೆವಲಪ್ಪು ಮಾಡಿದ್ದೀನಿ ವಿತ್ ಕಂಪನೀಸ್ ಲೈಕ್ ಝೈಸ್ ಅಥವಾ ಜಾನ್ಸನ್ ಆ್ಯಂಡ್ ಜಾನ್ಸನ್. ಸೊ ನಮ್ಮ ಇದರಲ್ಲಿ for the first time in India we got Smile Pro. Smile Pro ಅಂದರೆ ಇದು it is advance type of LASIK surgery. ಈ ಕನ್ನಡಕ ತೆಗೆಯೋ ದೃಷ್ಟಿ, ಈ ದೃಷ್ಟಿದೋಷಗಳು ಶಾರ್ಟ್ ಸೈಟು ಲಾಂಗ್ ಸೈಟ್ ಇರುತ್ತಲ್ಲ, ಅದಕ್ಕೆ ಕನ್ನಡಕ ಉಪಯೋಗಿಸ್ತಾ ಇದ್ರೆ ಕನ್ನಡಕ ತೆಗಿಬೇಕಾದ್ರೆ ಅದಕ್ಕೆ ಲೇಟೆಸ್ಟ್ ಟೆಕ್ನಾಲಜಿ ಸ್ಮೈಲ್ ಪ್ರೋ ಅಂತ. ಅದು ನಾವು ಫಸ್ಟ್ ಟೈಮ್ ಇನ್ ಇಂಡಿಯಾ ತಂದಿದ್ದು. ನೈನ್ ಅದು ಟೂ ತೌಸಂಡ್ ಫಿಫ್ಟೀನಿಂದ ನಾನು I been working with Carl Zeiss as a consultant to develop that technology. ಈಗ world wide that is the most popular technology and that is picking up very fast. So ಅದು we are the first in India to get. ಆಮೇಲೆ three D microscope. Three D microscope ಅಂದರೆ ಪೇಷಂಟ್ಗೆ ಮಿನಿಮಲ್ ಲೈಟ್, ಯಾಕಂದರೆ ಲೈಟ್ ಹಾಕ್ಬಿಟ್ಟು ನಾವು ಆಪ್ರೇಷನ್ ಮಾಡಬೇಕು. ಈ ತ್ರೀ ಡಿನಲ್ಲಿ it is a digital microscope. ಆ ತ್ರೀ ಡಿ ಸ್ಕ್ರೀನಲ್ಲಿ ಪ್ರೊಜೆಕ್ಟ್ ಆಗುತ್ತೆ, ನಾವು ತ್ರೀ ಡಿ ಗ್ಲಾಸ್ ಹಾಕ್ಕೊಂಡು ಅಲ್ಲಿ ನೋಡಿಕೊಂಡು ಇಲ್ಲಿ ಆಪ್ರೇಷನ್ ಮಾಡ್ತಾ ಇರ್ತೀವಿ. ಅಲ್ಲಿ ಮಿನಿಮಮ್ ಲೈಟ್ ಹಾಕಬೇಕಾಗತ್ತೆ, ಇಲ್ಲದ್ರೆ ಬ್ರೈಟ್ ಲೈಟ್ ಹಾಕಿದ್ರೆ ಪೇಷಂಟ್ಗೆ ನಾವು ಇಂಜೆಕ್ಷನ್ ಇಲ್ಲದೆ ಆಪ್ರೇಷನ್ ಮಾಡೋದು, ಜಸ್ಟ್ ಟಾಪಿಕಲ್ ಡ್ರಾಪ್ಸ್ ಹಾಕಿ, ಲೋಕಲ್ ಅನೆಸ್ಥೀಸಿಯಾ ಏನು ಕೊಡಲ್ಲ ಈಗ ಲೇಟೆಸ್ಟ್ ಕ್ಯಾಟ್ರಾಕ್ಟ್ ಆಪ್ರೇಷನ್ಗೆ, ಬೇರೆ ಆಪ್ರೇಷನ್ಸ್ಗೆ. ಆವಾಗ ಲೈಟ್ ಜೋರಾಗಿ ಬಿಟ್ಟರೆ ಕಣ್ಣು ಬಿಡೋಕ್ಕಾಗಲ್ಲ ಪೇಷಂಟ್ಸ್ಗೆ. ಈ ಡಿಜಿಟಲ್ ಮೈಕ್ರೋಸ್ಕೋಪ್ನಲ್ಲಿ we use minimum light, so ಪೇಷಂಟ್ಗೆ it is very comfortable. Plus ಅದ್ರ ಒಳಗಡೆನೆ ಕೆಲವುದು ಓ ಸಿ ಟಿ ಅಂತ ಇದೆ, ಆಪ್ಟಿಕಲ್ ಕೊಹರೆನ್ಸ್ ಟೊಮೊಗ್ರಫಿ ಅಂತ. ಅದು ಕಣ್ಣಿನ ಸೆಕ್ಷನ್ಸ್ ಕೊಡುತ್ತೆ, ಈ ಎಮ್ ಆರ್ ಐ ಸ್ಕ್ಯಾನ್ ಥರ ಕಣ್ಣಿನ ಸೆಕ್ಷನ್ಸ್ ಕೊಡುತ್ತೆ. ಆವಾಗ ಸಣ್ಣ ಸಣ್ಣ ಸೂಕ್ಷ್ಮವಾಗಿರೋ ಸ್ಟ್ರಕ್ಚರ್ಸ್ ಎಲ್ಲ ನಾವು ನೋಡ್ಬೋದು, ನೋಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಅದು ಈ ಮೈಕ್ರೋಸ್ಕೋಪ್ನಲ್ಲಿದೆ. ಸೊ ಈ three D microscope, R T O three D microscope was the first in the world, first installation in Nethradhama. ಇನ್ನೂ ಕೆಲವು ಹಲ ಹಲವಾರ್ದು ಟ್ರೀಟ್ಮೆಂಟ್ ಇದೆ. ಗ್ಲಾಕೋಮಾ ಅಂದರೆ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಒಳಗಡೆ ದೃಷ್ಟಿ ನರ ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ರೆಗ್ಯುಲರ್ ಆಪ್ರೇಷನ್ ಟ್ರಬೆಕ್ಲೆಕ್ಟಮಿ ಅಂತ ಮಾಡಿದ್ರೆ ಅದು ಇಂಜೆಕ್ಷನ್ ಕೊಟ್ಟು ಹೊಲಿಗೆಗಳು ಹಾಕಿ ಅದು ಕಣ್ಣು ಕೆಂಪಿರುತ್ತೆ, ಅದೆಲ್ಲ ಸುಮಾರು ಟೈಮ್ ಆಗುತ್ತೆ ಹೀಲ್ ಆಗೋಕ್ಕೆ. ಇದಕ್ಕೆ I stent ಅಂತ ಬಂದಿದೆ. I stent ಅಥವಾ ಮಿಗ್ಸ್ ಅಂತ ಹೇಳ್ತೀವಿ, ಮಿನಿಮಲಿ ಇನ್ವೇಸಿವ್ glaucoma surgery ಅಂತ.
For glaucoma.
Very small Glaucoma glaucoma so very small stent ಅದು.
Sir, sir, for glaucoma, you are telling
ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡೋ ಟೈಮ್ನಲ್ಲಿ ಸಪೋಸ್ ಪೇಷಂಟಿಗೆ ಗ್ಲಾಕೋಮಾ ಆ್ಯಂಡ್ ಕ್ಯಾಟ್ರಾಕ್ಟ್ ಇದ್ದರೆ, ಅವಾಗ ಕ್ಯಾಟ್ರಾಕ್ಟ್ ಮಾಡೋ ಟೈಮ್ನಲ್ಲೇ ಎರಡು ನಿಮಿಷ ಇದು ಸ್ಟೆಂಟ್ಗಳು ಕೂರಿಸ್ಬೋದು. ಈ ಸ್ಟೆಂಟ್ಗಳು ಕೂರಿಸಿದ್ರೆ ಆವಾಗ ಗ್ಲಾಕೋಮಾನು ಕ್ಯೂರ್ ಮಾಡ್ಬೋದು, ಅದಕ್ಕೆ ಗ್ಲಾಕೋಮಾ ಕಂಟ್ರೋಲ್ ಮಾಡ್ಬೋದು. ಸೊ ಇದು first time in Karnataka and iStent W ಅಂತ new technology first time in India ನಾವು ಯೂಸ್ ಮಾಡಿದ್ದೀವಿ ಅದನ್ನು. So these are some of the new technologies. ಆಮೇಲೆ ಚಾಳೀಸಕ್ಕೆ ಕನ್ನಡಕ ತೆಗೆಯೋದು, ಪ್ರೆಸ್ಬಿಯಾಂಡ್ ಅಂತ ನಾನು ಮಾಡಿಸ್ಕೊಂಡಿದ್ದೀನಿ. ನಾನು ಕನ್ನಡಕ ಹಾಕೊಳ್ಳಲ್ಲ. ಸೊ ನಲ್ವತ್ತು ವಯಸ್ಸಾದಮೇಲೆ ಎಲ್ಲದಕ್ಕೂ ಕನ್ನಡಕ ಹಾಕೊಬೇಕಾಗತ್ತೆ, ಅಥವಾ ಕಾಣಿಸಲ್ವಲ್ಲ. ಇದಕ್ಕೆ ಪ್ರೆಸ್ಬಿಯೋಪಿಯಾ ಅಥವಾ ಚಾಳೀಸ ಅಂತ ಹೇಳ್ತಾರೆ. ಅದನ್ನು ಟ್ರೀಟ್ ಮಾಡೋಕ್ಕೂ ಲೇಸರ್ ಇದೆ ನಮ್ಮ ಹತ್ರ. That was the first laser in Asia Pacific. So ಈ ಥರ ಸುಮಾರು ಹಲವಾರು ಟೆಕ್ನಾಲಜೀಸು ನಾವು ತಂದಿದ್ದೀವಿ ನೇತ್ರಧಾಮಗೆ. ಈವನ್ ಈಗ ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡ್ತಾರೋಗ್ಲು ರಿಫ್ರಾಕ್ಟಿವ್ ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ಮಾಡ್ತೀವಿ. ಅಂದರೆ ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡೋ ಟೈಮ್ನಲ್ಲೇ ಸ್ಪೆಷಲ್ ಲೆನ್ಸ್ ಬಂದಿದೆ, ಫೆಮ್ಟಿಸ್ ಅಂತ. ಅದು ಆ, ಈ ಲೆನ್ಸ್ ಕೂರ್ಸೋದೇ ದೂರಕ್ಕೆ ಹತ್ರಕ್ಕೆ ಎಲ್ಲದಕ್ಕೂ ಕಾಣಿಸುತ್ತೆ. ಪ್ಲಸ್ ನೈಟ್ ವಿಷನು ಚೆನ್ನಾಗಿರುತ್ತೆ. ಮುಂಚೆ ಅದು ಟ್ರೈಫೋಕಲ್ ಲೆನ್ಸಸ್ ಅಂತ ಯೂಸ್ ಮಾಡ್ತಾ ಇದ್ವಿ. ಅದು ನೈಟ್ ಟೈಮ್ನಲ್ಲಿ ಸ್ವಲ್ಪ ಹ್ಯಾಲೋಸ್ ಎಲ್ಲ ಬರ್ತಾ ಇತ್ತು. ಈ ಲೆನ್ಸ್ನಲ್ಲಿ ಅದು ಇಂಪ್ರೂವ್ಮೆಂಟ್ ಇದೆ. This is one of the latest technology, first time in India we have used that, and patient satisfaction is very good. ಹಲವಾರು ಡಾಕ್ಟರ್ಸ್ಗೂ ಮಾಡಿದ್ದೀವಿ. ಸೊ ಈ ಥರ ಹಲವಾರು ಟೆಕ್ ಟೆಕ್ನಾಲಜೀಸ್ ಬಂದಂಗೂ ನಾವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತೀವಿ. ಆ್ಯಂಡ್ ಪೇಷಂಟ್ಸ್ಗೆ ಏನೇನು ಬೇಕೋ ಅದು ನೋಡಿಕೊಂಡು accordingly we give the treatment.